रुको जरा, सबर करो। बोला धक्का बुक्की नहीं करने का, आराम से लेने का। हाँ।
ಮುಂಜಾನೆ ಬೀಗರು ಬಂದಾರ. ಬೀಗರು ಬಂದಾರ, ಮನೆ ತುಂಬ ಎಲ್ಲ ಮಗನ್ ಮಂದಿ ಐತಿ. ಬಟ್ ಆದ್ರೆ ನನ್ನ ಗಂಡ ಒಬ್ಬನೇ ಇಲ್ಲ, ಭಾಳ ಕೆಟ್ಟ ಅನ್ಸತೈತಿ. ಮುಂಜಾನೆ ಹಿಡಿದು ನಂಗೆ ಭಾಳ ಅಂದ್ರೆ ಭಾಳ ಕೆಟ್ಟ ಅನ್ಸತೈತಿ. ಬಟ್ ಅದೆಲ್ಲ ಮಾಡಿ ಬಂದು ನನ್ನ ಗಂಡ ಮನ್ಯಾಗಿಲ್ಲದ ಇಷ್ಟು ಕೆಟ್ಟ ಅನ್ಸತೈತಿ.
ಅಕ್ಕ, ಇದಕ್ಕೇನ್ ಇನ್ಸ್ಟಾಗ್ರಾಮ್ ಮಾಡಿದಿ ಏನ್ ಪಂಚಾಯತ್ ಕಟ್ಟಿ ಮಾಡಿದಿ? ಗಂಡ ಸಿಕ್ಕಿಲ್ಲ ಅಂದ್ರ ಹೋಗಿ ಹುಡ್ಕದಿರ್ತದ. ಇಲ್ಲಿ ಇನ್ಸ್ಟಾಗ್ರಾಮ್ದಾಗ ಬಂದು ನಮ್ಮ ತಲಿ ಹಡೆದಿರಲ್ಲ. ನಮಗೆ ಅವ್ನ ನೋವುನ್ ಹಡ ದುನಿಯಾ ಟೆನ್ಷನ್ ಅವ. ಮತ್ತಿಕಿ ಗಂಡ ಮನಿಗ್ ಬಂದಿಲ್ಲ ಅಂತ, ಅವು ಮನಿಗ್ ಬಂದಿಲ್ಲ ಅಂತ ಸುಮ್ಮನೆ ತಲಿ ಹಡ್ಯಾಕೆ ಬಂದಿರಿ ನೀವು ಎಲ್ಲರೂ.
ಎಂತೆಂತ ಮಿಂಡ್ರಿ ಮಕ್ಕಳು ಹುಟ್ಟಿರ್ಲೇಪ ದೇಶದಾಗ.
ಮೇಡಮ್, ಒಂದು ಜೆರಾಕ್ಸ್ ಕೊಡಿ.
ಸಿಂಗಲ್ಲ?
ಹಾ, ಇವತ್ತು ಸಿಂಗಲ್ಲೇ. ಮುಂದಿನ ವರ್ಷ ಅಪ್ಪ ಮದ್ವೆ ಮಾಡ್ತಾರಂತಾರೆ.
ಜೆರಾಕ್ಸ್ ಸಿಂಗಲ್ಲ ಕೇಳಿದ್ದು.
ನೀವು ನಂಬಲ್ಲ, ನಾನು ಲಾಸ್ಟಲ್ಲಿ ಹೇಳ್ತೀನಿ ಭಾವನಾ ಅವರೇ. ನಾನು ನಮ್ಮ ಅಪ್ಪನ ಜೊತೆ ಜೈಲಿಂದ ಬಂದಾಗ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಒಂದೆರಡು ದಿವಸ ಮಾತಾಡ್ಲಿಲ್ಲ. ಯಾಕೆ ಗೊತ್ತಾ?
ಯಾಕೆ?
ನಮ್ಮ ಅಪ್ಪ ಜೈಲಿಂದ ಬಂದಾಗ he didn't come to see his family first.
ಕುಡಿಯೋದೇ ನನ್ನ weakness.
Came to see his people first.
ಇಬ್ಬರಿಗೂ ಸ್ನೇಹವೇ ಕೂಡಿಲ್ಲ.
Take your time, take your time, relax.
ಅದಕ್ಕೋಸ್ಕರ ಅಟ್ಲೀಸ್ಟ್ ನನ್ನ ತಂದೆ ಒಂದ್ ದಿವಸ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು,
ಅಲ್ಲಲ್ಲಲ್ಲಲ್ಲಲ್ಲ.
ಆಗ್ತಾರೆ ಅಂತ ಭಾವನೆ ಇಟ್ಕೊಂಡು ನಾವೆಲ್ಲ ಜೀವನ ಮಾಡ್ತಾ ಇದೀವಿ. I am telling you this today.
What a beautiful story.
Where is your ID card? Have you bought your lunch? ಊಟ ಎಲ್ಲ ತರಕಾಗುತ್ತೆ, ID card ಮರ್ತು ಬರ್ತೀರಾ ನೀವು?
ದೇವರ ಲೆಕ್ಕವು ಎಂದಿಗೂ ತಪ್ಪದು.
ವಿಜಯಪುರ. ಇವತ್ತು ಒಂದು ಟ್ರೈನ್ ನಡೆದು ಬಿಟ್ಟಿದೆ, ನೀವು ನೋಡಬಿಟ್ಟಿದ್ದೀರಿ, ನಾವು ನೋಡಬಿಟ್ಟಿದ್ದೇವೆ. ನಾವು ಮಾಡಿಲ್ಲ, ನೀವು ಮಾಡಬಿಟ್ಟಿದ್ದೀರಿ, ನಾವು ಮಾಡಾಕ್ತಿದೀವಿ, ನೀವು ನೋಡಬಿಡಿ. ವೀಕ್ಷಕರೇ, ನಾವು ಮಾಡಬಿಟ್ಟಿದ್ದೀವಿ, ನೀವು ಮಾಡಬಿಡಿ, ಕಮೆಂಟ್ ಮಾಡಬಿಡಿ, ಶೇರ್ ಮಾಡಬಿಡಿ. ಸ್ವಾಗತ ಇದೆ ನಮ್ಮ TV9 99 news ಚಾನೆಲ್ಗೆ. ಕ್ಯಾಮ್ರಾಮ್ಯಾನ್ ಅಜೀಮ್ ಮ್ಯಾಗ್ನಮ್ ಜೊತೆ ನಾನು ಆಸಿಫ್ ಮ್ಯಾಗ್ನಮ್.
ಯಾವ ನಾ ಒಂದ್ ಹುಡುಗಿ ನೋಡ್ಕೊಂಡ್ ಬಂದೆ.
ಯಾರಪ್ಪ ಆಕಿ? ಹೆಂಗದಾಳ?
ಯಾರ ಹೆಂಗದಾಳ ಅಂತ ಯಾಕೆ ಕೇಳ್ತಿ? ಚಂದ ಅದಾಳ, ಬಾರಿ ಒಳ್ಳೆಕದಾಳ. ನಿನ್ ಜೊತೆಗಂತೂ ಒಟ್ಟ ಜಗಳನೇ ಮಾಡಲ್ಲ ನೋಡು.
ಹಂಗಂದ್ರ ಮೂಕಿದಾಳ ಆಕಿ?
ಹ್ಮ್.
ಒಳ್ಳೆ ಕೆಲ್ಸ ಮಾಡಿದ್ ಬಿಡಪ್ಪ, ಮೂಕಿ ನುಡಿಕ್ಯಂದು ಜಗಳ ಇರ್ಗಲ್ಲ ಏನ್ ಇರ್ಗಲ್ಲ.
ಹೇ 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 ಹೇ.
ನೀನಾರ ಕೇಳಲ್ಲ, ಕ್ಯಾ ಭಾಷೆದಾಗ ಬೇಕತ್ತಾಳ.
ಎಲ್ಲಿದ್ಯಾ ಮಗನೇ? ಆ ನಮಸ್ಕಾರ ಅಪ್ಪ. ಎಲ್ಲಿದ್ಯಾ? ನಾನಾ ಹಾಸ್ಟೆಲ್ ಇದ್ದೀನಪ್ಪ. ಏನ್ ಮಾಡ್ತಾ ಇದ್ಯಾ? ನೈಟ್ ಎಲ್ಲ ನಿದ್ದೆನೇ ಇಲ್ಲ ಅಪ್ಪ. ಯಾಕ್ ಮಗನೇ? ಎಕ್ಸಾಮ್ ಬರ್ತಿದ್ಯಲ್ಲ, ಓದ್ಕೊಳ್ಳೋದು ತುಂಬಾ ಇದೆ. ಇದೇ ಒಂದ್ ರೂಮ್. ಹೆಂಗ್ ಸರ್ಪ್ರೈಸ್ ಕೊಡ್ಬೇಕು ಅಂದ್ರೆ ಅವ್ನು ನೋಡಿದ ತಕ್ಷಣ ಶಾಕ್ ಆಗ್ಬೇಕು. ತರ ದಿನಾನು ಓದ್ಕೋತಾ ಇದೀಯ ಮಗನೇ? ಹೌದಪ್ಪ, ನಿನ್ನ ಹೆಸರು ನನ್ನ ಮೇಲ್ ತರಬೇಕು. ನಾನು ನೋಡ್ಬೇಕು ಅನ್ಸಲ್ವಾ ಮಗನೇ ನಿನಗೆ? ಅನ್ಸುತ್ತೆ ಅಪ್ಪ, ಆದ್ರೆ ಓದೋದ್ ಇಷ್ಟೊಂದಿದ್ಯಲ್ಲ, ನಾನೇನ್ ಮಾಡ್ಲಿ? ಇನ್ನೊಂದ್ ಸ್ವಲ್ಪ ದಿನ ಅಷ್ಟೇ ಮಗನೇ, ಚೆನ್ನಾಗ್ ಓದು. ಒಂದೊಂದ್ಸತಿ ಅನ್ಸುತ್ತೆ ಅಪ್ಪ, ಬಾಗ್ಲು ತೆಗ್ದಿದ ತಕ್ಷಣ ನಾನ್ ನಿಮ್ಮನ್ನೇ ನೋಡ್ಬೇಕು ಅಂತ. ಒಳಗ್ ಹೋಗ್ಲಾ ನಾನು? ಹೋಗಿ ಅಂಕಲ್, ಹೋಗಿ ಹೋಗಿ. ನಿನ್ಗೊಂದ್ ಸರ್ಪ್ರೈಸ್ ಇದೆ ಮಗನೇ, ಏನಂತ ಹೇಳ? ಹೋಗಿ ಅಂಕಲ್, ಇವಾಗ ಹೋಗಿ ಹೋಗಿ ಹೋಗಿ, ಬೇಗ ಹೋಗಿ. ಹ್ಯಾಪಿ ಬರ್ಡೇ ಮಗನೇ, ಹ್ಯಾಪಿ ಬರ್ಡೇ ಲವ್ಲೇ.
ಜಲಿ ಜಲಿ
ತುಪ್ಪ ಜಲಿ ಜಲಿ.
ಯಾರ ಮಗಿ ಹೇಳು?
ಎರಡು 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 ಏಳು ಆರು, ಎರಡು 20, ಎರಡು ಆರು 30, ಎರಡು ಆರು 40.
ಯಪ್ಪ ಕುಲಪುತ್ರ, ABCD S ಅಕ್ಷರ ಇರ್ತಾವ?
32.
ಯಪ್ಪ, ಎರಡರ ಮಗ್ಗಿ ಬರ್ತಾವಿಲ್ಲ? ಹಾ, ಎರಡು ಎರಡ್ಲೆ ಎಷ್ಟು?
8.
ಎಂಟ ಅಲೆ. ಎರಡು ಎರಡ್ಲೆ ಎಷ್ಟು ಹೇಳು ಕರೆಕ್ಟ?
12.
12. ಫಸ್ಟ್ಗೆ ಚಂದ್ರನ ಮ್ಯಾಗ ಕಾಲಿಟ್ಟರೆ ಯಾರ್ಲಿ ಅಪ್ಪ ಕುಲಪುತ್ರ?
ನಮ್ ದೋಸ್ತ್ ಸಿದ್ದೆ.
ಹಾ.
ನಮ್ ಸಿದ್ದೆ ಇದು ಎದಿ ಮ್ಯಾಗ ಕಾಲಿಟ್ಟು ಗುದ್ದಾಕತ್ತಿದ.
ಯಾರಿಗೆ?
ಚಂದ್ರಗ.
ಯಪ್ಪ, ಮೊಹಮ್ಮದ್ ಗಜನಿ ನಮ್ಮ ಇಂಡಿಯಾಕ್ಕೆ ಯಾಕೆ ಬಂದಪ್ಪ?
ನನಗೆ ಗೊತ್ತಿಲ್ಲ, ನಂಗೆ ಪರಿಚಯ ಇಲ್ಲ.
ಮತ್ ಸಾಲಿಗೆ ಎದಕ್ ಹೋತಿ? ಓದಕ್ ಹೋತಿ, ಎದಕ್ ಹೋತಿ? ಕತಿಕಾಯಿ ಹೋತಿ?
ನಂಗೆ ಮೂಳಿ ಮನಿ ಸಿದ್ದೆ ಪರಿಚಯ ಅದಾನ.
ಹಾಲ ತತ್ತಿ ಕೊಡುವ ಜೀವಿ ಯಾವುದು?
ಅಂಗನವಾಡಿ ಟೀಚರ್.